ಓ, ರಾಮು ಮತ್ತು ಶಾಮು, ಇವರಿಗೇನು ಕೆಲಸ ಇಲ್ಲಿ? ಇವರೇನು ಈ ಉಪನಯನದ ಮನೆಯಲ್ಲಿ ಏನು ಮಾಡ್ತಾ ಇದ್ದಾರೆ? ಎಲ್ಲೋ ಇವರ ತುಂಟಾಟ ಕೆಲವು ಕಡೆ ನೋಡಿದೆ, ಇಲ್ಲಿಗೂ ಇವರು ಆಗಮಿಸಿದ್ದಾರೆ. ಮತ್ತು ಏನೋ ಇನ್ವಿಟೇಷನನ್ನು ಉಲ್ಟಾ ಇವನು ಟೊಪ್ಪಿ ಹಾಕ್ಕೊಂಡಿದ್ದಾನಲ್ಲ ಇವನು ರಾಮು, ಯಾಕೋ ಇವರ ತುಂಟಾಟ? ಈ ಬಿಸಿಲಲ್ಲೂ ನೋಡಿ ಯಾವ ಥರ ಇವರು ಆಡ್ತಾ ಇದ್ದಾರೆ. ಇವರಿಗೆ ಬಿಸಿಲು ಮಳೆ ಯಾವುದೆಲ್ಲ ಕಾಣ್ತದೆ. ಲಾಸ್ಟ್ ಟೈಮ್ ಮಳೆಯಲ್ಲೇ ನೋಡಿದೆ, ಇವತ್ತು ಬಿಸಿಲಲ್ಲಿ ಸುಡು ಬಿಸಿಲಲ್ಲೂ ಈ ಥರ ಆಡ್ತಾ ಇರ್ತಾರೆ ಇವರು ಪಾಪ. ಇವರು ಎಲ್ಲ ಕಡೆಯಲ್ಲಿ ಈ ಥರ ಆಟ ಆಡಿ ನೋಡಿದ್ದೇನೆ, ಆದರೆ ಎಲ್ಲಿಯೂ ಹೊಡೆದಾಡಿಕೊಳ್ಳೋದು ನೋಡಲೇ ಇಲ್ಲ. ಬಹಳಷ್ಟು ಖುಷಿ ಇವರನ್ನು ನೋಡ್ತಾ. ಇವರ ಈ ಸಂತೋಷದ ಕ್ಷಣಗಳು ಈ ಥರನೇ ಮುಂದುವರಿಲಿ. ಇವರು ಮತ್ತೆ ಪುನಃ ಏನು ಬೆಳೆದು ದೊಡ್ಡವರಾಗೋದು ಬೇಡ ಅಂತ ಕಾಣ್ತದೆ. ಹೀಗೆ ಇರಲಿ ಅಂತ ನಮ್ಮ ಒಂದು ಅನಿಸಿಕೆ. ಇವರ ಅನ್ಯೋನ್ಯತೆ ನೋಡಿದಾಗ ನಮಗೂ ಇದೇ ಥರ ಇರಬೇಕು ಅನ್ನಿಸ್ತದಲ್ಲ. ನಾವು ಸಣ್ಣವರಿದ್ದಾಗ ಇದೇ ರೀತಿ ಆಟ ಆಡ್ತಿದ್ದೆವು, ಈಗಲೂ ಅಷ್ಟೇ. ಇಂಥವ್ರನ್ನ ನಾವು ನೋಡಿದೆ ನಮಗೆ ಭಾಳಷ್ಟು ಸಂತೋಷ ಅಲ್ವಾ?